ಸ್ನೇಹಿತರೆ ನಮಸ್ಕಾರ. ಏನು ನಾನು ಕಳೆದ 2-3 ದಿವಸಗಳ ಹಿಂದೆ ಏನು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ನಡೆದಂಥ ಉಪಚುನಾವಣೆಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾಹಿತಿಗಳನ್ನು ತಮ್ಮಲ್ಲಿ ಹಂಚಿಕೊಂಡಿದ್ದೀನಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಕೋಲಾರದ ಸುರೇಶ್ ಶೆಟ್ಟರು ಅವರು ನುಡಿದ ಭವಿಷ್ಯ ಎಂದೂ ಸುಳ್ಳಾಗಿಲ್ಲ ಅನ್ನೋ ಒಂದು ವಿಶೇಷ ಸಂಚಿಕೆನ ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಈಗ ಅದೇ ಮಾದರಿಯಲ್ಲಿ ಈಗ ದಿನಾಂಕ 13-11-2023ರಂದು ಅಭೂತಪೂರ್ವವಾಗಿ ಮತದಾನ ನಡೆದಿದೆ. ಅಂದರೆ ದಾಖಲೆ ಮತದಾನ ನಡೆದಿದೆ. ಈ ಮತದಾನದಲ್ಲಿ ಈಗ ಮತದಾರ ಬರೆದಿರುವಂಥ ಭವಿಷ್ಯ ಇಬ್ಬರ ವ್ಯಕ್ತಿಗಳ, ಅಂದರೆ ನಿಖಿಲ್ ಕುಮಾರಸ್ವಾಮಿ ಇರ್ಬೋದು, ಜೊತೆಗೆ ಯೋಗೇಶ್ವರ್ ಇರ್ಬೋದು, ಅವರಿಬ್ಬರ ಭವಿಷ್ಯವು ಈಗ ಮತದಾನ ಮುಗಿದ ಬಳಿಕ ಮತದಾರ ಬರೆದಿರುವಂಥ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ಭದ್ರವಾಗಿ ಅಡಗಿದೆ. ದಿನಾಂಕ 23-11-2024ರಂದು ಚುನಾವಣೆ ಫಲಿತಾಂಶ ಹೊರಬೀಳಲಿದೆ. ಆ ಫಲಿತಾಂಶದಲ್ಲಿ ಏನು ಮತದಾರ ಬರೆದಿರ್ತಾನೋ ಆ ಒಂದು ಭವಿಷ್ಯ ಇದೆಯಲ್ಲ, ಇಬ್ಬರದಲ್ಲಿ ಯಾರಾದರೂ ಒಂದು ಗೆಲುವು ಸಾಧಿಸ್ಬೋದು. ಈ ನಿಟ್ಟಿನಲ್ಲಿ ಇಬ್ಬರಲ್ಲಿ ಯಾರೇ ಗೆದ್ರೂ ಅದು ಮತದಾರನ ಅಂತಿಮ ತೀರ್ಮಾನವೇ ಆಗಿರ್ತದೆ. ಅಂದರೆ ಇಲ್ಲಿ ನಾವು ಹೇಳಿರುವಂಥ ಭವಿಷ್ಯಗಳು, ಲೆಕ್ಕಾಚಾರಗಳು ಇಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳಲಾಗೋದಿಲ್ಲ. ಇನ್ನು ವಿಶೇಷ ಕಳಕಳಿ ಏನಪ್ಪ ಅಂದರೆ, ಈಗ ನಾವು ಆರಂಭಿಸಿರುವಂಥ ಒಂದು ಚರ್ಚೆ ಏನಿದೆ, ಇದು ಯಾವುದೇ ಪಕ್ಷ, ಯಾವುದೇ ವ್ಯಕ್ತಿ ಜೊತೆಗೆ ಇನ್ಯಾವುದೋ ಮರ್ಜಿಗೆ ಮುಲಾಜಿಗೆ ಒಳಪಟ್ಟಿರುವಂಥದ್ದಲ್ಲ. ಒಂದು ವೇಳೆ ನಾವು ಆರಂಭಿಸಿರುವ ಚರ್ಚೆಯಲ್ಲಿ ಯಾರಿಗಾದ್ರೂ ಧಕ್ಕೆ, ಹಾನಿ, ಮತ್ತೊಂದು ವಿಚಾರಗಳು ಇದ್ದರೆ ದಯವಿಟ್ಟು ಇದನ್ನು ಯಾರು ಗಮನಕ್ಕೆ ತಗೊಳ್ಳಬಾರ್ದು. ಮತ್ತು ಈ ವಿಚಾರ ಬರೀ ರಾಜಕೀಯಕ್ಕೆ ಸಂಬಂಧಪಟ್ಟದ್ದಲ್ಲ, ಒಂದು ವ್ಯಕ್ತಿಗೆ ಸಂಬಂಧಪಟ್ಟದ್ದಲ್ಲ, ಒಂದು ಪಕ್ಷಕ್ಕೆ ಸಂಬಂಧಪಟ್ಟದ್ದಲ್ಲ. ಕೇವಲ ನಮ್ಮ ಸುರೇಶ್ ಶೆಟ್ಟರವರು ಏನು ಭವಿಷ್ಯ ನುಡಿದಿದ್ದಾರೋ ಅವರ ಒಂದು ವೈಯಕ್ತಿಕ ಅನಿಸಿಕೆ ಅಷ್ಟೇ ಆಗಿರುತ್ತೆ ಹೊರತು ಅವರು ಒಂದು ನುಡಿದಿರುವಂಥ ಒಂದು ಭವಿಷ್ಯ ಬರೀ ಅವರ ಒಂದು ಅನಿಸಿಕೆ, ಅಂದರೆ ಅವರ ಮನಸ್ಸಿನಲ್ಲಿ ಮೂಡಿದಂಥ ವಿಚಾರ ಅಷ್ಟೇ ಇಲ್ಲಿ ನಾವು ಹಂಚ್ಕೊಂಡಿರೋದು. ಇದು ಯಾವುದೇ ಪ್ರೇರೇಪಣೆ, ಮುಲಾಜು, ಮರ್ಜಿಗೆ ಒಳಪಟ್ಟಿರೋದಲ್ಲ. ಈಗ ಚುನಾವಣೆ ಮುಗಿದ ಬಳಿಕ ನಾವು ಕೆಲವೊಂದು ವಿಷಯಗಳನ್ನು, ಅಂದರೆ ನಮ್ಮ ಸುರೇಶ್ ಶೆಟ್ಟರವರು ತಮ್ಮ ಜೊತೆ ಹಂಚ್ಕೊಳ್ತಾರೆ. ಯಾರು ಗೆಲ್ಬೋದು, ಯಾರ ರಾಜಯೋಗ ಇದೆ, ಗೆಲ್ಲುವಂಥ ಲಕ್ಷಣಗಳು ಯಾರಿಗೆ ಜಾಸ್ತಿ ಇದೆ ಮತ್ತು ಏನು ಮತದಾರ ಬರೆದಿರುವಂಥ ಭವಿಷ್ಯಗಳು ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಈಗ ನಮ್ಮ ಸುರೇಶ್ ಶೆಟ್ಟರು ಸವಿಸ್ತಾರವಾಗಿ ತಮ್ಮಲ್ಲಿ ಹಂಚ್ಕೊಳ್ತಾರೆ. ಶೆಟ್ರ ನಮಸ್ಕಾರ.
ನಮಸ್ಕಾರ ತಮಗೂ ಮತ್ತು ತಮ್ಮೆಲ್ಲರ ಯೂಟ್ಯೂಬ್ ಸದಸ್ಯರಿಗೆ ಎಲ್ಲರಿಗೂ ಶುಭವಾಗಲಿ. ನೀವು ಹೇಳ್ದಂಗೆ ಇಲ್ಲಿ ನಾನು ನನ್ನ ಅನಿಸಿಕೆಗಳು ನಿಮ್ಮ ಜೊತೆಲಿ ಹಂಚ್ಕೊತಾ ಇಲ್ಲ. ಈ ಒಂದು ಯೋಗ ಅವ್ರಿಗೆ ಕೂಡು ಬಂದಿದೆಯಲ್ಲ, ಇದನ್ನು ರಾಜಯೋಗ ಅಂತ ಕರೀತಾರೆ. ಅವರ ಏಳಿಗೆಗೆ ಸ್ವಲ್ಪ ಸಹಾಯ ಆಗಿದೆ. ಅಂದರೆ ಒಂದು ಶ್ರೀಮತಿ ಒಂದು ಮನೆಗೆ ಬಂದಿದ್ದಾಳೆ ಅಂದರೆ ಶುಭ ಗಳಿಗೆಗಳನ್ನು ಸಹ ತಗೊಂಡು ಬರ್ತಾರೆ. ಆದ್ದರಿಂದ ಅವರಿಗೆ ಈ ಸರಿ 2024ರಲ್ಲಿ ಈ ಚುನಾವಣೆನ ಗೆಲ್ಲುವಂಥ ಸಾಧ್ಯತೆಗಳು ತಾನಾಗೆ ಗೋಚರಿಸ್ತವೆ. ಇದು ನನ್ನ ಅಭಿಪ್ರಾಯ ಅಲ್ಲ. ಈ ಒಂದು ಸಮಯ ಸಂದರ್ಭ ಹೆಂಗಾಗಿದೆ ಅಂದರೆ ಅವರಿಗೆ ಸಪೋರ್ಟ್ ಆಗ್ತಾ ಇದೆ. ಈ ಪ್ರಕೃತಿ ಅವರಿಗೆ ಸಹಾಯ ಮಾಡ್ತಾ ಇದೆ, ಗೆಲ್ಲೋ ರೀತಿ ಸಹಾಯ ಮಾಡ್ತಾ ಇದೆ. ಉದಾಹರಣೆಗೆ 2019ರಲ್ಲಿ ಕೋಲಾರ ಲೋಕಸಭೆಗೆ ಆಯ್ಕೆಯಾದವರು ಎಸ್ ಮುನ್ಸ್ವಾಮಿಯವರು. ಅವ್ರನ್ನ ಅದಕ್ಕೆ ಮುಂಚೆ ವರ್ಷ 5 ವರ್ಷಕ್ಕೆ ಮುಂಚೆ ನಿಲ್ಲಿಸಿದರೆ ಗೆಲ್ಲೋ ಸಾಧ್ಯತೆಗಳು ಕಮ್ಮಿ ಇತ್ತು. ಆದರೆ ಅವರ ಯೋಗ ಬಲ, ಅವರ ಕಂಕಣ ಬಲ ಅವ್ರಿಗೆ 19ರಲ್ಲಿ ನಿಲ್ಲಿಸಿ ಗೆಲ್ಲುವಂತೆ ಮಾಡಿದ್ದು ಪ್ರಕೃತಿ. ಅವ್ರಿಗೆ ನೋಡಿ ಎಲ್ಲ ಕಡೆಯಿಂದ ಸಪೋರ್ಟ್ ಸಿಕ್ತು, ಸಪೋರ್ಟ್ ಸಿಗ್ತಾ ಇಲ್ವಾ? ಅದೇ ರೀತಿ ಮಲ್ಲೇಶ್ ಬಾಬು ಅವರು ಸಹ ಈ ಸರಿ ಲೋಕಸಭೆ ಎಲೆಕ್ಷನಲ್ಲಿ ನಿಂತ್ಕೊಂಡಾಗ, ಅದಕ್ಕೆ ಮುಂಚೆನೂ ಬೇರೆ ಬೇರೆ ನಿಂತ್ಕೊಂಡಿದ್ರು, ಅವ್ರು ಗೆಲ್ಲಕ್ಕಾಗಲಿಲ್ಲ. ಈ ಸರಿ ಅವ್ರಿಗೆ ಏನೋ ಒಂದು ಕಂಕಣ ಬಲ, ಅವರ ಯೋಗ ಬಲ, ಅವರ ರಾಜ್ಯ ಬಲ ಎಷ್ಟು ಚೆನ್ನಾಗಿ ಒದಗು ಬಂತು ಅಂದರೆ ಪ್ರಕೃತಿ ಅವ್ರನ್ನ ತಾನಾಗೆ ಗೆಲ್ಲಿಸ್ಬಿಡ್ತು. ಇದೇ ರೀತಿಯಾಗಿ ನಾವು ಎಲ್ಲ ವಿಷಯಗಳನ್ನ ಚರ್ಚೆ ಮಾಡ್ಕೊತಾ ಬಂದರೆ, ಯೋಚನೆ ಮಾಡ್ತಾ ಬಂದರೆ ಪ್ರಕೃತಿ ಆ ಯಾರು ಬೇಕೋ ಅವ್ರನ್ನ ಆಯ್ಕೆ ಮಾಡ್ಕೊತಾ ಇದೆ. ಇದು ನನ್ನ ಅಭಿಪ್ರಾಯ ಅಲ್ಲ. ಈ ಎಲ್ಲ ವಿಷಯಗಳನ್ನ ನಾವು ಚರ್ಚೆ ಮಾಡ್ತಾ ಬಂದಾಗ ನಿಖಿಲ್ ಕುಮಾರಸ್ವಾಮಿಗೆ ಗೆಲ್ಲುವಂಥ ಸಾಧ್ಯತೆಗಳು ಜಾಸ್ತಿ ಕಾಣಿಸ್ತಾ ಇದ್ದಾವೆ ಅಂತ ನನ್ನ ಅನಿಸಿಕೆ.
ಅಂದರೆ ಬರೀ ಇದು ನಿಮ್ಮ ವೈಯಕ್ತಿಕ ಭವಿಷ್ಯ,
ನನ್ನದಲ್ಲ, ನನ್ನ ವೈಯಕ್ತಿಕ ಅಭಿಪ್ರಾಯವಲ್ಲೇ ಅಲ್ಲ.
ಅಂದರೆ ದೈವಬಲ, ದೈವಬಲ ಜೊತೆಗೆ ಗುರುಬಲ ಮತ್ತು ಯೋಗ ಬಲ.
ಪ್ರಕೃತಿ ದೈವ ಬಲ, ಅವರಿಗೆ ಗುರುಬಲ, ಯೋಗ ಬಲ, ಅವ್ರನ್ನ ಕೈ ಹಿಡ್ದವರ ಬಲಗಳು ಎಲ್ಲ ಸೇರಿದ್ರೆ ಒಬ್ಬ ಪುರುಷನು
ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಯಶಸ್ವಿ ಮಹಿಳೆಯ ಒಂದು ಯೋಗ ಬಲನೂ ಸಹಕಾರ ಅಂತ ಹೇಳ್ತಾರೆ.
ಪುರುಷನಾಗಬೇಕು ಅಂದರೆ ಹೌದು ಇರುತ್ತೆ. ಹೌದು, ಈ ಎಲ್ಲ ವಿಷಯಗಳನ್ನು ಅವರು ಸಂಬಂಧಪಟ್ಟಿರೋ ವಿಷಯ, ಪ್ರಕೃತಿ ಅವರು ಸಪೋರ್ಟ್ ಮಾಡ್ತಾ ಇರೋ ವಿಷಯ ನಾನು ಚರ್ಚೆ ಮಾಡ್ತಾ ಇದ್ದೀನಿ ಅಷ್ಟೇ. ಇದು ನನ್ನ ವಿಷಯವಲ್ಲ.
ಅಂದರೆ ಗಮನಿಸೋಣ, ನವೆಂಬರ್ 23 ಬೆಳಗ್ಗೆ 7 ಗಂಟೆಗೆ ಮತದಾನ
ಅಲ್ಲ, 7 ಗಂಟೆಗೆ ಅಂತ ಅವೆಲ್ಲ ಸುಳ್ಳು, ನಿಜ ಹೇಳ್ತೀನಿ ಕೇಳಿ.
ಅಲ್ಲಲ್ಲ, ಮತದಾನ ಎಣಿಕೆ ಕಾರ್ಯ ಆರಂಭ ಆಗೋದು 7 ಗಂಟೆಗೆ.
ಇಲ್ಲ, ನೀನು ಒಂದು ಇಲ್ಲ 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 ಆಗೋದಿಲ್ಲ. 8:30ಗೆ ಮತದಾನಕ್ಕೆ ಪೆಟ್ಟಿಗೆ ಶುರು ಮಾಡ್ತಾರೆ, 9:15ಗೆ.
ಇಲ್ಲ, ಪ್ರಥಮ ಬಾರಿಗೆ ಅಂಚೆ ಮತಗಳನ್ನ ಎಣಿಕೆ ಮಾಡ್ತಾರೆ, ತದನಂತರ EVM ತಗೊಂಡು. ಅಂದರೆ ಇಲ್ಲಿ ಮತ ಎಣಿಕೆ ಕಾರ್ಯ
ಹ್ಞೂ ಹ್ಞೂ
7 ಗಂಟೆಗೆ ಆರಂಭ ಆದ್ರೂ ನೀವು ಹೇಳ್ತಾ ಇರೋದು 9 ಗಂಟೆಯಿಂದ ಏನು
ಹ್ಞೂ 9:15ರಿಂದ.
9:15ರಿಂದ ಏನು ಎಣಿಕೆ ಆರಂಭ ಆಗುತ್ತೋ ಅದನ್ನು ಪರಿಗಣನೆಗೆ ತಗೊಳ್ರಿ ಅಂತ ಹೇಳಿ.
ಹಾಂ, ಹೌದು.
ಸ್ನೇಹಿತರೆ ನೋಡಿದ್ರಲ್ಲ, ಇದು ನಮ್ಮ ಸುರೇಶ್ ಶೆಟ್ಟರವರ ಒಂದು ಭವಿಷ್ಯ ವಾಣಿ ಅಂತಲ್ಲ, ಅವರು ಹೇಳಿದಂಥ ಒಂದು ಮಾತುಗಳು ನಾನು ಕಂಡಂತೆ ಕಳೆದ 10 ವರ್ಷಗಳಲ್ಲಿ ಅವರು ಏನು ನುಡಿದಿದ್ದಾರೋ, ಅವರು ಬಂದಿರೋಂಥ ಬಾಯಿಂದ ಬಂದಿರೋಂಥ ಮಾತುಗಳು ಅಕ್ಷರಶಃ ನಿಜ ಆಗಿದೆ. ಈ ನಿಟ್ಟಿನಲ್ಲಿ ಅವರು ಈ ಬಾರಿ ಹೇಳಿರೋಂಥ ಒಂದು ಸ್ಫೋಟಕ ಮಾಹಿತಿ ಏನಪ್ಪ ಅಂದರೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಗೆಲ್ಲುವಂಥ ಎಲ್ಲ ಲಕ್ಷಣಗಳು ಬಹುತೇಕ ಗೋಚರವಾಗ್ತಾ ಇದೆ. ಹಾಗಾಗಿ ಈ ಹಿಂದೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಏನು ರಾಜಯೋಗ ಇತ್ತೋ ಇಲ್ಲ ಗೊತ್ತಿಲ್ಲ, ಈ ಬಾರಿ ಅಂತೂ ಖಂಡಿತ ರಾಜಯೋಗ ಇದೆ. ಅವರು ಈ ಬಾರಿ ಧೈರ್ಯವಾಗಿ ವಿಧಾನಸಭೆಗೆ ಪ್ರವೇಶ ಮಾಡುವಂಥ ಎಲ್ಲ ಲಕ್ಷಣಗಳು ಇವೆ ಅಂತ ಹೇಳಿದ್ದಾರೆ. ಈ ಒಂದು ಚರ್ಚೆ 23ರ ನಂತರ, ಅಂದರೆ ನಮ್ಮ ಸುರೇಶ್ ಶೆಟ್ಟರವರು ನುಡಿದಂಥ ಭವಿಷ್ಯ ನಿಜ ಆಗೋಲಿ ಅನ್ನೋ ಒಂದು ಆಶಾಭಾವನೆಯೊಂದಿಗೆ ಈ ಒಂದು ಚರ್ಚೆನ ಮುಗಿಸ್ತಾ ಇದ್ದೀನಿ.
ಇನ್ನೂ ಹಲವಾರು ಮಾಡ್ತಾ ಇರೋ ನಡೀತಾ ಇರ್ತಾರೆ.
ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.